ಮಾನ್ಯ ಶಾಸಕರಿಗೆ ನಮ್ಮ ಸಂಘದ ವತಿಯಿಂದ ಹೃದಯಪೂರ್ವಕವಾದ ವೇದಿಕೆಗೆ ಸ್ವಾಗತವನ್ನು.
ಆಡಿಯನ್ಸ್ ಆಗಿ ಇದ್ದು, ಅಂದ್ರೆ ರಾಷ್ಟ್ರೀಯ ಹಬ್ಬಕ್ಕೂ ಕೂಡ ಬೆಲೆ ಕೊಡ್ತಕ್ಕಂಥ ನರೇಂದ್ರ ಅವರು. ಅವರು ಪುರಸಭಾ ಅಧ್ಯಕ್ಷರಾಗಿ ಒಳ್ಳೆ ಸೇವೆ ಸಲ್ಲಿಸಿದ್ದಾರೆ ಮತ್ತು ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ತುಂಬಾ ನಮ್ಮ ಕುರುಬರಲ್ಲಿ ಅತಿ ಹೆಚ್ಚಿನ ನಾಲೆಡ್ಜ್ ಇರೋದೇ ನರೇಂದ್ರ ಅವರಿಗೆ. DCC bank ಆಗಿದ್ದಾರೆ, TAPCMS ಸದಸ್ಯ ಆಗಿದ್ದಾರೆ, APMC, DAP ಎಲ್ಲ ಎಲ್ಲ ನಮ್ಮ ಗುರು ರೇವಣ ಸಿದ್ದೇಶ್ವರ ಸಹಕಾರದ ಅಧ್ಯಕ್ಷರು ಎಲ್ಲದರಲ್ಲೂ ಕೂಡ ಇದ್ದಾರೆ. ಮುಂದೆ ಉಜ್ವಲ ಭವಿಷ್ಯ ಸಿಗಲಿ. ನನ್ನ ನರೇಂದ್ರ ಮಾಡಿದ್ರಿಂದ ತುಂಬಾ ಒಳ್ಳೆ ಕೆಲಸ ಮಾಡಿದ್ರು, ಒಳ್ಳೆ ಒಂದು ಆಯ್ಕೆ ಮಾಡಿದ್ರ ಅಂತ ಕೂಡ ಸಂಘದವರಿಗೆ ನಾನು ಹೇಳಿದೆ. ಇವತ್ತು ಜೊತೆಗೆ ನಮ್ಮ ದೇವರಾಜ್ ಅವರಿದ್ದಾರೆ, ಅವರು ಕೂಡ ಮುಂದೆ ಒಳ್ಳೆಯ ಸ್ಥಾನಕ್ಕೆ ಹೋಗುವ ಲಕ್ಷಣಗಳು ಇದಾವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಜೊತೆಗೆ ನಮ್ಮ ಕಾರ್ತಿಕ್ ಕೂಡ ನಿಜವೂ ಕೂಡ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಕೂಲಿ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ಒಂದು ಮಿಲಿಟರಿಲಿ ಒಂದು ಒಳ್ಳೆಯ ಲೆಫ್ಟಿನೆಂಟ್ ಜನರಲ್ ಆಗಿ ಆಯ್ಕೆ ಆಗಿದ್ದಾರೆ. ಮುಂದೆ ಅವರು ಸರ್ವಿಸ್ ಮಾಡಿದ್ರೆ ಉನ್ನತ ಹುದ್ದೆಗೆ ಹೋಗೋತಕ್ಕಂಥ ಎಲ್ಲ ಲಕ್ಷಣಗಳಿದೆ. ಹೆಮ್ಮೆ ಎಂದ್ರೆ ತಪ್ಪಾಗ್ಲಾರದು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಈ ಕುರುಬ ಸಮಾಜದವರಿದ್ದಾರೆ, ನಾನು ಶಾಸಕ ಆಗೋದಕ್ಕೆ ಬಹಳ ಬಹಳ ದೊಡ್ಡ ಕೊಡುಗೆ ಇವ್ರಿದೆ. ಇವರೇನು ಸಾಮಾನ್ಯ ನೌಕರು ಅಂತ ಅನ್ಕೋಬೇಡಿ, ಇವ್ರನ್ನ ಲೀಡರ್ಸ್. ಇಲ್ಲಿರ್ತಕ್ಕಂಥರೆಲ್ಲರೂ ನೌಕರು ಅಲ್ಲ, ಲೀಡರ್ನ ಕ್ರಿಯೇಟ್, ಶಾಸಕರು ಕ್ರಿಯೇಟ್ ಮಾಡತಕ್ಕಂಥ ಮಿಷಿನ್ ಅಂತ, ಆ ತರ ಮಿಷಿನ್ ಇವರು, ಅಂತ ವ್ಯಕ್ತಿಗಳು ಇವರು. ಅವರೆಲ್ಲರೂ ಕೂಡ ಅಸಾಮಾನ್ಯರು ಯಾರು ಇಲ್ಲ, ಇಲ್ಲ ಎಕ್ಸ್ಟ್ರಾರ್ಡಿನರಿ ಪವರ್ಫುಲ್. ಅವ್ರದೇ ಕ್ಷೇತ್ರಗಳಲ್ಲಿ ಅವ್ರದ್ದು ಜನ ಇಟ್ಕೊಂಡು ಓಟ್ ಹಾಕ್ಸತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಮತ್ತು ನಮ್ಮ ಸಮಾಜವನ್ನ ಒಗ್ಗೂಡಿಸೋದಕ್ಕೆ ಕೂಡ ಯಾವಾಗಲೂ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ ಈ ಸಂಘದ ಎಲ್ಲ ನನ್ನ ಆತ್ಮೀಯರು ಅಂತ ಹೇಳ್ತಾ, ಇವತ್ತು ಬಹಳ ಮುಖ್ಯವಾಗಿ ಕನಕ ಪ್ರತಿಮೆ ಎಲ್ಲಾ ಕಡೆ ಇದೆ. ತರೀಕೆರೆ ಏನ್ ಗಾಂಧಿ ಸರ್ಕಲ್ ದೊಡ್ಡದಾಗಿ ಈಗ ಇರೋಕ್ಕಿಂತ 2 ಪಟ್ಟು ದೊಡ್ಡ ಸರ್ಕಲ್ ಆಗ್ತಾ ಇದೆ. ಆ ಸರ್ಕಲ್ ಅಲ್ಲಿ ನಾವು ನೀವೆಲ್ಲ ಸೇರಿ ಕನಕ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿ. ಏನ್ ದೊಡ್ಡ ಸರ್ಕಲ್ ಆಗ್ತದೆ, ತುಂಬಾ ದೊಡ್ಡ ಸರ್ಕಲ್ ಆಗ್ತದೆ, ಅಲ್ಲಿ ಮಧ್ಯದಲ್ಲೇ ಇಡಬಹುದು ಅನ್ನೋ ಮಾತನ್ನ ಹೇಳ್ತಾ ತರೀಕೆರೆ ಡಿಗ್ರಿ ಕಾಲೇಜಿಗೆ ಬಂದು ತಾವು ಕೂಡ ಒಂದು ದಿನ ಜನರಿಗೆ ಉತ್ತೇಜನ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡಬೇಕು. ಈ ಸಂದರ್ಭದಲ್ಲಿ ಎಲ್ಲ ತರೀಕೆರೆಯ ವಿದ್ಯಾರ್ಥಿಗಳ ಪರವಾಗಿ ಮಾಡ್ಕಂತ, ಇಲ್ಲಿ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳೆಲ್ಲ PUC, SLC pass ಆಗಿರೋದು ಬಂದಿದ್ದೀರಿ. ನೀವು ಕೂಡ ಉನ್ನತ. ಇವತ್ತು ನಮ್ಮ ಕುರುಬರೊಬ್ಬ ಕುರಿ ಕಾಯತಕ್ಕಂಥ ಹುಡುಗ IAS, UPSC exam pass ಮಾಡಿದ್ದಾರೆ. ಸೊ ಇದು ಯಾರಿಗೂ ಕೂಡ ಅಸಾಧ್ಯ ಅಲ್ಲ. ಲಾಸ್ಟ್ ಟೈಮ್ ಬೆಂಗಳೂರಿನಲ್ಲಿ ಸನ್ಮಾನ ಮಾಡಿದ್ರು ಒಂದು 10-15 ಜನ, ನಾನಿದ್ದೆ ಆ ಕಾರ್ಯಕ್ರಮದಲ್ಲಿ. ಆ ಮೂರನೇ ದರ್ಜೆ ಪಾಸ್ ಆಗಿರೋಂಥ ವ್ಯಕ್ತಿ third class, third class, third class, ಇದರಲ್ಲಿ ಟಾಪರ್ ಆದ UPSC exams ಅಲ್ಲಿ. ಆಗಿಲ್ಲ ಅಂತಕ್ಕಂಥದ್ದು ಇಲ್ಲ. ಮನಸ್ಸಿದ್ರೆ ಮಾರ್ಗ, ಮನಸ್ಸಿದ್ರೆ ಮಾರ್ಗ. ಇನ್ನೊಂದು ಕಾನ್ಸ್ಟೇಬಲ್ ಹೆಂಡತಿ ಯಾವುದೋ ಊಟ ತಗೊಂಡೋಗಿರ್ತಾರೆ ಕಾನ್ಸ್ಟೇಬಲ್ಗೆ. ಎಲ್ಲರೂ ಅಲರ್ಟ್ ಆಗಿರ್ತಾರೆ. ಯಾಕೆ ಎಷ್ಟು ಜನ ಪೊಲೀಸರೆಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ರು, ನಮ್ಮ IPS officer ಬರ್ತಾ ಇದ್ದಾರೆ, SP ಅಂದ್ರೆ. ಅವಾಗ ಅವ್ರಿಗೆ SP ಅಂದ್ರೆ ಏನ್ ಗೊತ್ತಿಲ್ಲ. ಅವಾಗ ಡಿಗ್ರಿ ಮಾಡಿ she IPS ಆಗಿ IPS officer ಆಗ್ತಾರೆ. ಅಂದ್ರೆ ಯಾಕೆ ಹೇಳ್ತಿದ್ದೀನಿ, ಯಾರು ಕೂಡ ಇಲ್ಲಿ ಅಸಾಮಾನ್ಯ, ನಮ್ಮ ಕೈ ಆಗೋದಿಲ್ಲ ಅಂತ ಹೇಳತಕ್ಕಂಥ ವ್ಯಕ್ತಿಗಳು ಯಾರು ಇಲ್ಲ. ನಿಮ್ಮ ಮನಸ್ಸು, ಶ್ರದ್ಧೆ, ನಿಷ್ಠೆ ಇವಿದ್ರೆ ಏನನ್ ಬೇಕಾದ್ರೂ ಕೂಡ ನಾವು ಮಾಡಬಹುದು ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ವಿವೇಕಾನಂದರು ಮಾತಾಡಿದರೆ, 100 ಉಕ್ಕಿನಂತ ಯುವಕರು ಕೂಡಿ ದೇಶವನ್ನೇ ಬದಲಾವಣೆ ಮಾಡ್ತೀವಿ ಅಂತ. 100 ಜನ ಇದ್ರೆ ದೇಶ ಬದಲಾವಣೆ, ಯುವಕರು, ಅದರಲ್ಲಿ ಎಸ್ಪೆಷಲಿ ಯುವಕರು ಇದ್ರೆ ಏನೋ ಮಾಡಬಹುದು, ಏನ್ ಬೇಕಾದ್ರೆ ಬದಲಾವಣೆಯನ್ನೇ ಮಾಡಬಹುದು. ಅಂತದ್ರಲ್ಲಿ ನಿಮ್ಮಲ್ಲಿ ನಿಮ್ಮಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ದೊಡ್ಡ ವಿಚಾರ ಆಗಲ್ಲ. ಎಲ್ಲಾ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ನಾನು ಹೇಳ್ತಿದ್ದೀನಿ, ನಿಮ್ ಕಡೆ ಒಳ್ಳೊಳ್ಳೆ ಗುರಿಯನ್ನ ಇಟ್ಕೋಬೇಕು. ಗುರಿನೇ ದೊಡ್ಡದ ಇಟ್ಕೊಂಡು ನೀವು ಗುರಿನೇ ಸಣ್ಣ ಇಟ್ಕೊಂಡ್ಬಿಟ್ರೆ ಆಗಲ್ಲ. ದೊಡ್ಡ ಗುರಿಯನ್ನ ಇಟ್ಕೊಂಡು ಅದ್ರ ಬಗ್ಗೆ ಹೇಗೆ ಹೋಗ್ಬೇಕು ಅಂತಕ್ಕಂಥ ಮಾರ್ಗದರ್ಶನ ತೆಗೆದುಕೊಂಡು ನೀವು ಹೋದ್ರೆ ಖಂಡಿತವಾಗಿ ನೀವು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ತೀರಾ. ಅದನ್ನ ನೀವು ಮಾಡಬೇಕು ಅನ್ನತಕ್ಕಂಥ ಮಾತುಗಳನ್ನು ಹೇಳ್ತಾ, ಈಗ ತರೀಕೆರೆ ಶಾಸಕನಾಗಿ ಒಂದೆರಡು ಮಾತೇನಪ್ಪಾ ಅಂದ್ರೆ, ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಿಮ್ಗೆಲ್ಲ ಗೊತ್ತು, 50 ಕೋಟಿಯನ್ನು ನನಗೆ ಕೊಟ್ಟಿದ್ದಾರೆ, ಪಟ್ಟಿಯನ್ನು ಕೇಳಿದ್ದಾರೆ. ಅದರಲ್ಲಿ ತರೀಕೆರೆ ಮತ್ತು ಅಜ್ಜಂಪುರ ಕಚೇರಿ 4 ಕೋಟಿ ರಸ್ತೆ ಚರಂಡಿಗಳಿಗೆ ಹಾಕಿದ್ದೀನಿ. ಈಗೇನು ಸರ್ ಅನಂತ BS ರಸ್ತೆ ಉಳಿದಿತ್ತಲ್ಲ, ಅದಕ್ಕೆ 3.5 ಕೋಟಿ ಎಲ್ಲಿ ಅಪ್ ಟು ಅಲ್ಲಲ್ಲ, ಅಪ್ ಟು ಬಾರ್ಡರ್ ತನಕ 3.5 ಕೋಟಿ, ಲಕ್ಕೊಳ್ಳಿ ಕ್ರಾಸ್ ತನಕ ಒಟ್ಟಾರೆ ಒಂದು 60 ಕೋಟಿ ಆ ರಸ್ತೆಗೆ ಹಾಕಿದ್ದೀನಿ ಅನ್ನೋ ಮಾತುಗಳು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ.
ಆದ್ರೆ ನಿನಗಿರೋದು ಒಂದೇ ಒಂದು ಮಾರ್ಗ, ಅದು ಜ್ಞಾನದ ಮಾರ್ಗ. ಇವತ್ತು ಸುತ್ತಮುತ್ತ ಅವಕಾಶ ಇಲ್ಲದೆ ಇದ್ರು, ಸುತ್ತಮುತ್ತ ಸ್ವಾತಂತ್ರ್ಯ ಇಲ್ಲದೆ ಇದ್ರು, ನಿನಗೆ ಬೆಳೆಸುವ ಸಂಸ್ಕೃತಿ ಇಲ್ಲದೆ ಇದ್ರು, ನೀನಾಗೆ ಬೆಳಿಬೇಕು ಅನ್ನೋದಾದ್ರೆ ಜ್ಞಾನ ಸಂಪಾದನೆ ಮಾಡು, ಬೆಳಿತೀಯ ಅಂತಂದು. ಸೊ ಅದು ಅವ್ರ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕುತ್ಕೊಂಡಿತ್ತು. ಹಾಗಾಗಿ ಏನ್ ಮಾಡ್ತಾ ಇದ್ರು, ಎಲ್ಲೇ ಹೋದ್ರು ದುಡ್ಡಿಲ್ಲ ಅಂತಂದ್ರು ಪುಸ್ತಕನ ಬಾರೋ ಮಾಡುವಂಥದ್ದು, ಅಥವಾ ಇನ್ಯಾರ ಹತ್ರನ ಇಸ್ಕೊಂಡ್ ಬರೋದು, ಸೆಕೆಂಡ್ ಹ್ಯಾಂಡ್ ಪುಸ್ತಕ ಖರೀದಿ ಮಾಡೋದು, ತಗೊಂಬಂದು ಪ್ರತಿ ಸರಿ ಬಂದಾಗ ಸುಮಾರು ಒಂದು 10-20 ಪುಸ್ತಕ ತರ್ತಾ ಇದ್ರು. ಅದು 2-3 ಬಾಕ್ಸ್ ತುಂಬೋಗಿತ್ತು ನಮ್ಮ ಮನೆಯಲ್ಲಿ, ಆ ದನದ ಮನೆಯಲ್ಲಿ. ಈಗ ಈ ಇಲಿಗಳು ಏನ್ ಮಾಡ್ತಾ ಇದ್ವು, ಆ ಪುಸ್ತಕಗಳನ್ನ ಓದೋದಕ್ಕೆ ಬರ್ತಾ ಇದ್ವು, ಕಚ್ಚೋದಿಕ್ಕೆ. ನಮ್ ತಂದೆ ಒಂದ್ಸರಿ ನೋಡಿ ವಾರ್ನಿಂಗ್ ಕೊಟ್ರು ನಮಗೆ, ನೀನ್ ಕಚ್ಚಿಸ್ಕೊಂಡ್ರು ಪರವಾಗಿಲ್ಲ, ಮನೆಯಲ್ಲಿರೋ ಬಟ್ಟೆಗಳು ಕಚ್ಚಿದ್ರು ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಒಂದೇ ಒಂದು ಪುಸ್ತಕನೂ ಕೂಡ ಒಂದು ಇಲಿ ಕಚ್ಚಿರಬಾರ್ದು. ನನಗೂ ನಮ್ ತಮ್ಮಗೂ ವಾರ್ನಿಂಗ್. ಸೊ ಏನ್ ಮಾಡು, ವಾರಕ್ಕೆ ಒಂದೆರಡು ಸರಿ ಬುಕ್ಸ್ ನ ತೆಗೆದುಬಿಟ್ಟು ನೋಡ್ತಾ ಇರಬೇಕು, ಆ ಪುಸ್ತಕಗಳನ್ನ ಕಾಪಾಡಬೇಕು ಅಂತಂದು. ಸೊ ನಾವಿನ್ನು ಅವಾಗ 1ನೇ ಕ್ಲಾಸ್ 2ನೇ ಕ್ಲಾಸ್ ಓದ್ತಾ ಇದ್ದಿದ್ದು. ತಂದೆಯವರು ಆದೇಶ ಕೊಟ್ಟಾಗ ಅದು ಭಯ ಒಳಗಿರ್ತದೆ. ನಾವೇನ್ ಮಾಡ್ತಾ ಇದ್ವಿ, ಬೀದಿನಲ್ಲಿ ಆಟ ಆಡ್ತಾ ಇದ್ವಿ. ಬಟ್ ವಾಪಸ್ ಬಂದ ತಕ್ಷಣ ಬಾಕ್ಸ್ ಓಪನ್ ಮಾಡಿ ಆ ಪುಸ್ತಕಗಳನ್ನೆಲ್ಲ ನೋಡ್ತಾ ಇದ್ವಿ, ಎಲ್ಲಾರು ಕಚ್ಚಿದ್ಯೋ ಇಲ್ಲ ಅಂತಂದು ಪ್ರತಿಯೊಂದು ಪೇಜ್ ಓಪನ್ ಮಾಡುವಂಥದ್ದು. ಈಗ ಸ್ಕೂಲಲ್ಲಿ ಅ ಆ ಇ ಕಲಿಸ್ತಾ ಇದ್ರು, ABCD ಕಲಿಸ್ತಾ ಇದ್ರು. ಈ ಪುಸ್ತಕಗಳನ್ನ ತಿರುಗಿಸಿ ತಿರುಗಿಸಿ ನೋಡ್ಬೇಕಾದ್ರೆ ಕುತೂಹಲ ಏನಿದೆ ಅಂತಂದು ಓದೋದಕ್ಕೆ ಶುರು ಮಾಡ್ಕೊಂಡ್ವಿ. ಮುಖಪುಟ ಓದಿದ್ವಿ, ಒಳಗೆ ಪುಸ್ತಕ ತೆಗೆದು ಓದೋದಕ್ಕೆ ಶುರು ಮಾಡಿದ್ವಿ. ಬಹಳ ನೈಸರ್ಗಿಕವಾಗಿ, ನ್ಯಾಚುರಲ್ ಆಗಿ, ನಮಗೆ ಗೊತ್ತಿಲ್ಲದೇನೆ ಪುಸ್ತಕಗಳು ಆಟಿಕೆ ಸಮಾನಾಗಿ ಆ ಪುಸ್ತಕಗಳನ್ನ ಓದೋದಕ್ಕೆ ಶುರು ಮಾಡ್ಕೊಂಡ್ವಿ. 4-5ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನಾನು ಈ ತರಾಸು ಅವರ ದುರ್ಗಾಸ್ತಮಾನ, 5ನೇ ಕ್ಲಾಸಲ್ಲಿ ಇದ್ದಾಗ ಅದು ಬಹಳ ದಪ್ಪ ಪುಸ್ತಕ, ಅದು ತರಾಸು ಅವರ ದುರ್ಗಾಸ್ತಮಾನ ಪುಸ್ತಕನ ಓದಿದೆ ನಾನು. ಆ ಪುಸ್ತಕ ಯಾಕೆ ಓದಿದೆ ಅಂದ್ರೆ, ನಮ್ ತಂದೆ ಕೇವಲ ನಮಗೆ ಹೇಳಿರಲಿಲ್ಲ ಪುಸ್ತಕ ಓದು ಅಂತಂದು. ನಮ್ ತಾಯಿಯವರು 11ನೇ ಕ್ಲಾಸಿಗೆ ಓದ್ಬಿಟ್ಟಿದ್ರು, ಫಸ್ಟ್ PUC ಓದಿ ಡಿಸ್ಕಂಟಿನ್ಯೂ ಮಾಡಿದ್ರು. ಅವ್ರಿಗೆ ಹೇಳ್ತಾ ಇದ್ರು, ನೀನು ಪುಸ್ತಕ ಓದಿದ್ರೆ ಮಕ್ಕಳು ಪುಸ್ತಕ ಓದ್ತವೆ ಅಂತಂದು. ಸೊ ಅವ್ರೇನ್ ಮಾಡ್ತಾ ಇದ್ರು, ಆ ಪುಸ್ತಕಗಳನ್ನ ಓದ್ತಾ ಇದ್ರು. ಆಮೇಲೆ ಆ ಊರಲ್ಲಿ ಅವ್ರ ಫ್ರೆಂಡ್ಸ್ ಇದ್ರು, ನಮ್ಮ ತಾಯಿಯವರ ಫ್ರೆಂಡ್ಸ್, ಇವರು ಪುಸ್ತಕ ಎಕ್ಸ್ಚೇಂಜ್ ಮಾಡ್ಕೊಂತ ಇದ್ರು. ಸೊ ಈ ಪುಸ್ತಕನ ಕೊಟ್ಟು ಬರ್ಬೇಕಂತಂದ್ರೆ ನನ್ನನ್ನು ಕಳಿಸ್ತಾ ಇದ್ರು, ಹೋಗಿ ಪುಸ್ತಕ ಕೊಟ್ಟು ಬಾ, ಅವ್ರ ಪುಸ್ತಕ ಮುಗಿಸಿದ್ಮೇಲೆ ಇದನ್ನ ವಾಪಸ್ ತಗೊಂಬ ಅಂತಂದು, ಕೊರಿಯರ್ ಕೆಲಸ. ಸೊ ಈ ರೀತಿ ಮಾಡ್ತಾ ಮಾಡ್ತಾ ಏನಾಯ್ತು, ನಮ್ಮ ತಂದೆ ತಾಯಿ ಪುಸ್ತಕ ಓದ್ತಾ ಇದ್ದಾರೆ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಇದು, ನಾನು ಓದ್ಬೇಕು ಅಂತಂದು ಮನ್ಸಲ್ಲಿ ಬಂತು.
ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ನಾವು ನಮ್ಮ ಮಕ್ಕಳಿಗೆ ಪುಸ್ತಕ ಓದು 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 ಅಂತಂದು ತಿವಿತೀವಿ, ಬೈತೀವಿ, ಬಹಳ ಫೋರ್ಸ್ ಮಾಡ್ತೀವಿ. ಮನೆಯಲ್ಲೇ.
ತಾವೆಲ್ಲ ತುಂಬಾ ಉತ್ಸುಕತೆಯಿಂದ ಕೇಳಿದ್ದೀರಾ. ನಾನು ಹೆಚ್ಚಿಗೆ ಹೇಳಲಿಕ್ಕೆ ಮಾತಿಲ್ಲ. ಆದ್ರೂ ಕೂಡ ನಾನು ಈ ಒಂದು ವಿದ್ಯಾರ್ಥಿಗಳಿಗೆ ಅವರು ಒಂದು ಪ್ರತಿಭಾವಂತರಾಗಬೇಕು, ಮುಂದೆ ಒಂದು ಒಳ್ಳೆಯ ಮಾರ್ಗವನ್ನು ಕಂಡ್ಕೋಬೇಕಂತಂದ್ರೆ ಶಿಕ್ಷಕರ ಪಾತ್ರ ಹಾಗೆ ಪೋಷಕರ ಪಾತ್ರ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಶಿಕ್ಷಕರ ಪಾತ್ರ, ಪೋಷಕರ ಪಾತ್ರ ಏನಾಗುತ್ತೆ ಅಂತಂದ್ರೆ, ತಾವು ತಮ್ಮ ಮಕ್ಕಳನ್ನ ಎಷ್ಟು ಎಜುಕೇಶನ್ ಮಾಡೋ ವಿಚಾರದಲ್ಲಿ ಅಥವಾ ಯಾವುದೇ ಒಂದು ಎಜುಕೇಶನ್ ಆಗ್ಬೋದು ಅಥವಾ ಒಂದು ಕೃಷಿ ಆಗ್ಬೋದು ಅಥವಾ ಒಂದು ಬಿಸಿನೆಸ್ ಆಗ್ಬೋದು, ಯಾವುದೇ ವಿಚಾರದಲ್ಲಿ ನೀವು ಎಷ್ಟು ಅವ್ರಿಗೆ ಎಂಕರೇಜ್ ಕೊಡ್ತೀರಾ ಅಷ್ಟೇ ಆ ಹುಡುಗರು ಅದ್ರ ಬಗ್ಗೆ ಆಸಕ್ತಿಯನ್ನ ಬೆಳೆಸ್ಕೊಂತ ಹೋಗ್ತಾರೆ. ಈಗ ನಿಮ್ ಮನೆ ಮಗುಗೆ ಅವನು ಸುಮ್ನೆ ಏನೋ ಒಂದು ಸ್ಕ್ರೂ ಡ್ರೈವರ್ ಇಟ್ಕೊಂಡು ಏನೋ ಒಂದು ನಟ್ಟು ಬೋಲ್ಟ್ ತಿರುಗೋದು ಅಥವಾ ಇನ್ನೇನೋ ಒಂದು ಮಾಡ್ತಾ ಇರ್ತಾನೆ. ಇವನು ಒಳ್ಳೆ ಮೆಕ್ಯಾನಿಕ್ ಒಳ್ಳೆ ಮೆಕ್ಯಾನಿಕ್ ಅಂತ ಹೇಳ್ತಾ ಇದ್ರೆ ಅವ್ನು ನಿಜವಾಗ್ಲೂ ಓದೋದ್ರ ಬಗ್ಗೆ ಬಿಟ್ಟು ಅವನು ಮೆಕ್ಯಾನಿಕ್ ಕೆಲಸಕ್ಕೆ ಅವನು ಆಸಕ್ತಿ ವಹಿಸ್ತಾನೆ. ಇನ್ನ ಒಬ್ಬ ಹುಡುಗ ಯಾವ ನೋಡ್ರು ಓದ್ತಾ ಇರ್ತಾನೆ. ಅವಾಗ ನೀವು ಇವನೇನ್ ಎನಿ ಟೈಮ್ ಓದ್ತಾ ಇರ್ತಾನೆ, ಇವ್ನು ಓದ್ ಪುಸ್ತಕ ಅಂದ್ರೆ ಇವನಿಗೆ ಪಂಚಪ್ರಾಣ ಅಂತ ನೀವು ಯಾವಾಗಾದ್ರೂ ಅವ್ನ ಕಿವಿ ಬೀಳಂಗೆ ನೀವು ನಿಮ್ಮ ಸ್ನೇಹಿತರು ಬಂಧುಗಳ ಜೊತೆ ಮಾತಾಡ್ಬೇಕಾದ್ರೆ ಅವ್ನ ಕಿವಿ ಬಿತ್ತು ಅಂತಂದ್ರೆ ಅವ್ನು ಸಹಜವಾಗಿ ನೀವು ನೆಕ್ಸ್ಟ್ ಪುಸ್ತಕ ತಗೋ ಓದು ಅಂತ ಹೇಳದೆ ಬೇಡ. ಯಾಕೆಂದ್ರೆ ಅವನೇ ಓದ್ಲಿಕ್ಕೆ ಶುರು ಮಾಡ್ತಾನೆ. ಯಾಕೆಂದ್ರೆ ನೀವು ಮಾತಾಡೋ ರೀತಿ ನೀತಿ ಯಾವ ರೀತಿ ಅವನ ಮಗು ಮೇಲೆ ಪರಿಣಾಮ ಬೀರುತ್ತೆ ಅಂತಂದ್ರೆ, ಅವನು ಮುಂದೆ ಒಳ್ಳೆ ಡ್ರೈವಿಂಗ್ ಮಾಡ್ತಾನಪ್ಪ, ಯಾವ ನೋಡ್ರು ಬಸ್ ಇದು ಸ್ಟೈರಿಂಗ್ ಹೊಡ್ಕೊಂತ ಓಡಾಡ್ತಿರ್ತಾನೆ, ಮುಂದೆ ಅವ್ನು ಬಸ್ ಡ್ರೈವರ್ ಆಗಕ್ಕೆ ಇಷ್ಟಪಡ್ತಾನೆ. ಹಾಗೆ ಪುಸ್ತಕ ಬಗ್ಗೆ ಅಂತಂದ್ರೆ ಮುಂದೆ ಅವನು ನಾನು ಹೆಚ್ಚಿನ ಓದ್ಬೇಕು, ಹೆಚ್ಚಿನ ಅಂಕ ಪಡಿಬೇಕು ಅಂತ ಅವ್ನಿಗೆ ಆಸಕ್ತಿ ಬರುತ್ತೆ. ಅದು ಪೋಷಕರ ಪಾತ್ರ ಬಹುಮುಖ್ಯವಾಗಿ. ಇನ್ನ ಶಾಲೆಯಲ್ಲಿ ಶಿಕ್ಷಕರು ಏನ್ ಮಾಡ್ತಾರೆ ಅಂತಂದ್ರೆ, ಈಗ ಒಂದು ಎಕ್ಸಾಮಿನೇಷನ್ ಮಾಡ್ತಾರೆ ಅಥವಾ ಇನ್ನು ಯಾವ್ದೋ ಒಂದು ಹೋಮ್ವರ್ಕ್ ಕೊಡ್ತಾರೆ, ಕ್ಲಾಸಲ್ಲಿ ಏನೋ ಒಂದು ವರ್ಕ್ ಮಾಡಿಸ್ತಾ ಇರ್ತಾರೆ. ಆಗ ಕೆಲವು ವಿದ್ಯಾರ್ಥಿಗಳು ಸ್ವಲ್ಪ ತಪ್ಪು ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದೀಯಾ, ಎಲ್ಲೋ ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಿಸ್ಟೇಕ್ ಮಾಡಿಲ್ಲ ಅಂದ್ರೆ ನೀನು 100% ಆಕ್ಯುರೇಟ್ ಆಗ್ತಿದ್ದೆ, ವೆರಿ ಗುಡ್, ಇಷ್ಟಾರು ಮಾಡಿದ್ಯಾ, ನಾನು ಮುಂದಿನ ಸರಿ ನಿನ್ನ ಇನ್ನೂ ಚೆನ್ನಾಗಿ ಓದೋದನ್ನ ಇಷ್ಟಪಡ್ತೀನಿ ಅಂತ ಗುಡ್ ಅಂತ ಒಂದು ಪದ ಶಿಕ್ಷಕರು ತನ್ನ ವಿದ್ಯಾರ್ಥಿಗಳಿಗೆ ಗುಡ್ ಅಂತ ಅನ್ನೋ ಒಂದು ಪದ ಹೇಳಿದ್ರೆ ಅವ್ರಿಗೆ ಆಟೋಮೆಟಿಕಲಿ ದಾರಿ ಬರ್ತಾರೆ. ಅದು ಬಿಟ್ಟು ನೀನ್ ಯಾವ ನೋಡಿದ್ರು ಸರಿ ಓದಲ್ಲ ಕಣ, ನಿಂದ ಅಷ್ಟು ಒಳ್ಳೆ ಸ್ಟೂಡೆಂಟ್ ಅಲ್ಲ ಅಂತ ಹೇಳಿದ್ರೆ ಅವರಿಗೆ ಓದೋದ್ರ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ. ಅಷ್ಟೇ ಯಾಕೆ ಶಾಲೆಗೆ ಹೋಗೋಕು ಕೂಡ ಅವರಿಗೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಹಾಗಾಗಿ ಶಿಕ್ಷಕರ ಪಾತ್ರ ಕೂಡ ಬಹುಮುಖ್ಯ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೇನೆ. ಹಾಗೆ ಈ ಒಂದು ಪ್ರತಿಭೆಗಳು.
ಹೇಗೆ ನಮಗೆಲ್ಲ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ.
ನೌಕರರು ಕೆಲಸ ಮಾಡ್ತಿರೋದ್ರಿಂದನೇ ನಮ್ಮ ಶಾಸಕರಿಗೆಲ್ಲ ಅನುಕೂಲನೂ ಮಾಡ್ತಾರೆ. ಶಾಸಕರು ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ನನ್ನೇ ಒಂದು ಎಕ್ಸಾಂಪಲ್, ಒಂದು ನಮ್ದೊಂದು ಟ್ರಾನ್ಸ್ಫರ್ ಆಗೋದು ಬಂದ್ರೆ ಅವರು ಯಾವ ರೀತಿ ಎಂಟ್ರಿ ಮಾಡಿರ್ತಾರೆ ಅಂದ್ರೆ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ಕೊಂಡಿರ್ತಾರೆ. ನಮ್ಮ ಸ್ಟೇಟ್ ಅಲ್ಲಿ ಯಾವ ಶಾಸಕರು ಕೊಡ್ತಾರೆ, ಅರ್ಜಿ ತಗೊಂತಾರೆ, ನೋಡ್ತಾರೆ, ಇಡ್ತಾರೆ, ಮತ್ತೆ ನೆನಪು ಮಾಡಿದ್ರೆ ಮಾಡ್ತಾರೆ. ಆದ್ರೆ ನಮ್ಮ ಶಾಸಕರು ಆ ತರ ಅಲ್ಲ, ಅವರು ಫಾಲೋ ಅಪ್ ಮಾಡ್ತಾ ಇರ್ತಾರೆ, ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ಕೊಂಡಿರ್ತಾರೆ. ಯಾವ ತರ ಕಂಪ್ಲೇಂಟ್ ಆಗಲಿ ಸಿಸ್ಟಮ್ ಅಲ್ಲಿ ಇರುತ್ತೆ, ಸಿಸ್ಟಮ್ ಎಂಟ್ರಿ ಮಾಡ್ಕೊಂಡು ಅದಾದ್ಮೇಲೆ ಮತ್ತೆ ಫೋನ್ ಮಾಡಿ ಹೇಳ್ತಾರೆ. ನಂದೇ ಎಕ್ಸಾಂಪಲ್, ಟ್ರಾನ್ಸ್ಫರ್ ಫಾಲೋ ಅಪ್ ಅವರೇ ಮಾಡಿ ಫೋನ್ ಮಾಡಿ ನನಗೆ ಹೇಳಿದ್ರು, ನಿಂದು ಆರ್ಡರ್ ಆಗಿದೆ ನೋಡು ಅಂತ. ಈ ತರ ನಮ್ಮ ಶಾಸಕರು. ಆಮೇಲೆ ವಿನಯ್ ಸ್ವಾಮಿ ಅವರು ಹೇಳ್ತಾ ಇದ್ರು, ಡೆಲ್ಲಿಯಲ್ಲಿ ಹೋಗ್ತಿದ್ರಂತ. ನಾವೆಲ್ಲ ಬೆಂಗಳೂರಲ್ಲಿ ಗೊತ್ತು ನನಗೆ. ಎಲ್ಲರೂ ಸೀನಿಯರ್ ಆಫೀಸರ್ ಮಕ್ಕಳೇ ಆಗಲಿ ಎಲ್ಲರೂ IAS ಕೋಚಿಂಗಿಗೆ ಡೆಲ್ಲಿಗೆ ಹೋಗ್ತಿದ್ರು ಮುಂಚೆ. ಈಗ ನಮ್ಮ ಸಮಾಜದವರೇ ಈ ರೀತಿ ಮಾಡಿರೋದ್ರಿಂದ ವಿನಯ್ ಕುಮಾರ್ ಸರ್ ಇನ್ಸೈಟ್ಗೆ ಡೆಲ್ಲಿಯವರೇ ಇಲ್ಲಿ ಬರಂಗಾಯ್ತು. ಇಡೀ ದೇಶಕ್ಕೆ ಅವರು ಪ್ರತಿಭೆ ಬೆಳೆಸಿದ್ದಾರೆ. ಈಗ ಶಿಕ್ಷಕರು ನಮ್ಮಲ್ಲಿ ಹೆಚ್ಚಿನ ಪ್ರತಿಭಾವಂತರು ಬೆಳೆಸ್ತಾ ಇದ್ದಾರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಮೊದಲು ನಮ್ಮ ಕಾಲದಲ್ಲಿ ಆಗಿರ್ಲಿಲ್ಲ. ನಾವು ಹೇಳ್ಬೇಕು ಅಂದ್ರೆ 7ನೇ ಕ್ಲಾಸ್ವರೆಗೂ ಏನು ಓದ್ತಿರ್ಲಿಲ್ಲ ನಾವು, ಬರೇ ದನ ಮೇಯ್ಸಕ್ಕೆ ಹೋಗೋದು, ಇದರಲ್ಲೇ ಕಾಲ ಕಳೀತಿದ್ವಿ. ಇಡೀ ಉಳಿಯೋ ಜನನೇ ಲಿಂಗದಳ್ಳಿ ಹೈಸ್ಕೂಲಿಗೆ ಹೋದಾಗ ಅಷ್ಟನ್ನು ಫೇಲ್ ಮಾಡಿದ್ರು. ಯಾಕೆ ಅಂದ್ರೆ ನಾವು ವಾಸಕ್ಕೆ ಹೋಗಿ ಈಜಾಡಕ್ ಹೋಗ್ತಿದ್ವಿ ಡೈಲಿ, ಇಡೀ ಊರವ್ರು ಪೂರ್ತಿ ನಡೆದು ಹೋಗೋದು ನಡೆದು ಬರೋದು, ಏನು ಓದ್ತಿರ್ಲಿಲ್ಲ ಸರ್. ನಾವು ಇರೋದನ್ನ ಹೇಳ್ತಾ ಇದ್ದೀನಿ. ಹಳ್ಳಿಯಲ್ಲಿ ಅವಾಗ ಆಗಿತ್ತು, ಈಗ ಹಳ್ಳಿ ಅವಾಗಿನ ಶಿಕ್ಷಕರು ಆಗಿದ್ರು. ಬರೇ ಸೌದಿ ಹೊಡ್ಸೋದವರಿಗೆ ನಾವು ಬರೀ ಕೆಲಸ ಮಾಡ್ತಾ ಇದ್ವಿ. ಈಗ ಆ ಥರ ಇಲ್ಲ. ಈಗೆಲ್ಲ 90% ಮೇಲ್ ತೆಗಿತಾ ಇದಾರೆ ಅಂದ್ರೆ ನಮ್ಮ ಹಳ್ಳಿ ರೈತರ ಮಕ್ಕಳು, ಅದಕ್ಕೆ ಶಿಕ್ಷಕರೇ ಕಾರಣ. ಅವರು ಪ್ರತಿದಿನ ಯಾವ ಟೈಮಿಗೆ ಏಳಿಸ್ಬೇಕು ಅವ್ರನ್ನ, ನಾನು ಉಳಿಯೋದಲ್ಲೇ ಚೆಕ್ ಮಾಡ್ತೀನಿ, ಯಾವ ಟೈಮಲ್ಲಿ ಏಳಿಸ್ಬೇಕು ಅವ್ರನ್ನ, ಯಾವ ಟೈಮಲ್ಲಿ ಓದಿಸ್ಬೇಕು, ಎಲ್ಲ ತರನ ಕಲಿಸಿ ಈಗ 90% ಮೇಲ್ ತೆಗಿತಾರೆ. ಈಗ ಟೌನಲ್ಲೇ ತೆಗಿತಾ ಇಲ್ಲ ಯಾರು. ಈಗ ಹಳ್ಳಿಯವರೇ ಮಾತ್ರ ಈಗ ಈ ಜನರಲ್ ಎಕ್ಸಾಮ್ ಕಂಪ್ಲೀಟ್ ಮಾಡಕ್ ಹೋಗೋದು, ಸಿಟಿಯವ್ರು ಯಾರು ಹೋಗಲ್ಲ. ಯಾಕಂದ್ರೆ ಅವ್ರಿಗೆ ಆ ಥರ ತಲೆ ಇರಲ್ಲ. ಹಳ್ಳಿಯವ್ರಿಗೆ ಮಾತ್ರ ಎಲ್ಲಾ ತರನೂ ತಲೆ ಇರುತ್ತೆ. ಹಂಗಾಗಿ ಈ ಪ್ರತಿಭಾವಂತರು ಈಗಲೇ ಬೆಳೀಲಿ, ಹಾಗೆ ನಮ್ಮ ಸಂಸ್ಥಾಪಕರು ಇವ್ರನ್ನೂ ಮುಂದೆ ಮೇಲೆ ತರಲಿ ಅಂತೇಳಿ ನಾನು ಎರಡು ಮಾತು.
ಮಾಡಿದ್ದೇವೆ ಮತ್ತು ಸಮಾಜಮುಖಿ ಕೆಲಸಗಳನ್ನ ಕೈಗೊಂಡಿದ್ದೇವೆ. ಈಗಾಗಲೇ ಸುಮಾರು ಗುರು ರೇವಣಸಿದ್ದೇಶ್ವರ ರಥವನ್ನ ಈಗ ಪ್ರಾರಂಭ ಮಾಡಿದ್ದೇವೆ. ಸುಮಾರು 70ರಿಂದ 80 ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾಗ್ತದೆ. ನಾವು ಬೆಂಗಳೂರಿಗೆ ಒಂದ್ಸತಿ ಬೈರತಿ ಸುರೇಶ್ ಅವರನ್ನ ಭೇಟಿ ಮಾಡಕ್ ಹೋದ್ರು. ಅದು ಇಲ್ಲೇ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು, ಅದನ್ನ ಶಾಸಕರು ಕೊಟ್ಟರು. ತಿಪ್ಪೇಶಪ್ಪನ ಮನೆಗೆ ಹೋದ್ರು, ಸರ್ ಹಿಂಗ್ ಕಾರ್ಯಕ್ರಮ ಹಾಕೊಂಡಿದೀವಿ, ನಾವು ತರೀಕೆರೆಯಿಂದ ಬಂದಿದ್ದೀವಿ ಅಂತೇಳಿ.
ಅವ್ರು ಉದಾರ ಮನಸ್ಸಿಂದ 50,000 ರೂಪಾಯಿಯನ್ನ ಮಾಡ್ರಿ ಅಂತ ಕೊಟ್ಟು ಭಾರಿ ಖುಷಿ ಆಯ್ತು. ಯಾಕೆಂದ್ರೆ ದುಡ್ಡು ಸಾಕಷ್ಟು ಜನ ಇರುತ್ತೆ, ಅದು ಕೊಡುವ ಪ್ರವೃತ್ತಿಯನ್ನ ಕೆಲವು ಬಳಸ್ಕೊಂಡಿರಲ್ಲ. ಹಾಗಾಗಿ ಸಮಾಜಮುಖಿ ಕೆಲಸಗಳನ್ನ ಸಮಾಜದವರು ಉನ್ನತಕ್ಕೆ ಬೆಳೆದಂತವರು ಇದಕ್ಕೆಲ್ಲ ಪ್ರೋತ್ಸಾಹ ಮಾಡಿದ್ರೆ ಸಮಾಜ ಏಳಿಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಮತ್ತು UPSC ಅಲ್ಲಿ CDA rank ಅಲ್ಲಿ ದೇಶಕ್ಕೆ 44 ರ್ಯಾಂಕ್ ಪಡೆದಂತ ಕಾರ್ತಿಕ್ ಅವರು ನಮ್ಮ ಅಣ್ಣನ ಮಗ ಆಗ್ಬೇಕು. ಅವನು ಎಷ್ಟು ಕಷ್ಟ ಅಂತಂದ್ರೆ ಅವನ ಮನೆಯ ಪರಿಸ್ಥಿತಿ ನೋಡಿದ್ರೆ ತುಂಬಾ ಕಷ್ಟ. ಅವ್ರ ತಂದೆಯನ್ನ ಚಿಕ್ಕ ವಯಸ್ಸು ಕಳ್ಕೊಂಡ, ಅವರಮ್ಮ ಅಡಿಕೆ ಸುರಿದು ಜೀವನ ಸಾಗಿಸ್ಕಂತ ಮೇಲ್ ಬಂದಂತವ್ರು. ಅವನು ಫಾರೆಸ್ಟ್ ಇಲಾಖೆಯಲ್ಲಿ BSc forest ಓದ್ತಾ ಇದ್ದ. ನಮಗೆ ಹೇಳೇ ಇಲ್ಲ, ನಮ್ಮ ಅತ್ತಿಗೆ ಹೇಳಿಲ್ಲ, ನಮಗೂ ಹೇಳೇ ಇಲ್ಲ. ಫಾರೆಸ್ಟ್ BSc forest ಮಾಡ್ಕೊಂತ UPS ಬರೆದು ಇವತ್ತು ದೇಶಕ್ಕೆ ಮತ್ತೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ಸಮಾಜಕ್ಕೆ ಒಂದು ಕೀರ್ತಿ ತಂದಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಹೆಮ್ಮೆ ತರ್ತಕ್ಕಂಥ ವಿಚಾರ. ಅಂತನೂ ಸಹ ನಾವು ಸನ್ಮಾನ ಮಾಡಿದ್ದೇವೆ. ಈ ಹಾದಿ ಯಾಕೆ ಹೇಳ್ತೀವಿ ಈ ಮಾತುಗಳು ಅಂತಂದ್ರೆ, ಮಕ್ಕಳು ಈ ರೀತಿ ಪ್ರವೃತ್ತಿ ಬೆಳೆಸ್ಕೋಬೇಕು. ಅವ್ರು ಯಾರು ಹೇಳೋರೇ ಇಲ್ಲ ಮನೆಯಲ್ಲಿ, ನಮ್ಮ ಅಕ್ಕೆ ಹೇಳ್ಬೇಕು ಇಲ್ಲ ನಾವ್ ಹೇಳ್ಬೇಕು ಅಂತ ಬಡ ಕುಟುಂಬದಲ್ಲಿ ಇವತ್ತು ಈ ಒಂದು UPSC ಅಲ್ಲಿ ಪಾಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಆ ಸ್ಫೂರ್ತಿಯನ್ನ ಇವೆಲ್ಲ ಬೆಳೆಸ್ಕೊಳ್ರಿ. ಮುಂದೆ ಮುಂದೆ ಒಳ್ಳೆ ವಿದ್ಯಾರ್ಥಿಗಳಾಗಿ IPS. ಈಗ ವಿನಯ್ ಕುಮಾರ್ ಹೇಳಿದ್ರು, ನಾವು ಮಾತಾಡ್ತಾ ಹೇಳ್ತಾ ಇದ್ವಿ, ಬರೇ ಶ್ರೀಮಂತ ವರ್ಗಕ್ಕೆ ಮಾತ್ರ ಸೀಮಿತವಾಗಿತ್ತು, ಈಗ ಆಗಿಲ್ಲ. ಈ ಬೆಂಗಳೂರಲ್ಲೇ ಕೋಚಿಂಗ್ ಅನ್ನ ಸೆಂಟರ್ನ ತೆಗೆದಿದ್ದಾರೆ. ಅದರಲ್ಲೂ 50 ಮಕ್ಕಳಿಗೆ ಉಚಿತವಾಗಿ ಕೋಚಿಂಗ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು ಅದೊಂದು ಇತರೆ ಸಮಾಜಕ್ಕೆ ಮತ್ತು ನಮ್ಮ ಸಮಾಜಕ್ಕೆ ಮಾದರಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಕರೆದು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಅತಿಥಿ ಗಣ್ಯರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
ಈ ಸಂಘ ಇನ್ನೂ ಅತಿ ಹೆಚ್ಚು ಇದೇ ತರ ಇನ್ನೂ ಉತ್ತಮ ಕಾರ್ಯಕ್ರಮಗಳನ್ನು ಮಾಡಿ ಈ ಸಂಘ ಉತ್ತಮ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತೀನಿ. ಬರೀ ಅಂಕಗಳಿಂದ ಪುರಸ್ಕಾರ ತಗೊಳ್ಳೋದಲ್ಲ, ಬೇರೆ ಇನ್ನೂ ಬೇರೆ ಬೇರೆ ವಿವಿಧ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು, ಡ್ಯಾನ್ಸ್ ಇರ್ಬೋದು, ಚಿತ್ರಕಲೆ ಇರ್ಬೋದು, ಇನ್ನು ಉನ್ನತ ಇನ್ನು ಬೇರೆ ಪ್ರತಿಭೆಯಲ್ಲಿ ಪುರಸ್ಕಾರವನ್ನು ತಗೊಳ್ಳಿ ಅಂತ ಹೇಳಿ ಮತ್ತು ನಮ್ಮ ಸಮಾಜವನ್ನು ಇನ್ನೂ ಮುಂದೆ ಇದೇ ತರ ಉತ್ತಮವಾದ ಗೌರವ ರೀತಿಯಲ್ಲಿ ಬೆಳೆಸಲಿ ಅಂತ ಹೇಳ್ತಾ, ಈ ಸಂಘಕ್ಕೆ ಉತ್ತಮವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದನೆಗಳು.
ಹೋಳ್ಕರ್ ಅವರು ಸಾಧನೆಯಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರು, ಹಾಗೆಯೇ ಕೀರ್ತನೆಯಲ್ಲಿ ಸಂತ ಕನಕದಾಸರು ಭಕ್ತಿ ಪಥದಲ್ಲಿ, ಹಾಗೆಯೇ ಯುಕ್ತಿಯಲ್ಲಿ ಕಾಳಿದಾಸರು. ಈ ಮಹಾತ್ಮರಲ್ಲಿ ಬಾಳು ಮಾಮ, ಲಡ್ಡು ಭಜ್ಜ, ಹಾಗೆ ಬೊಮ್ಮಲಿಂಗ ಇವರ ವಂಶಸ್ಥರಾಗಿರ್ತಕ್ಕಂಥ ನಾವೆಲ್ಲರೂ ಅತ್ಯಂತ ಧನ್ಯರು, ಅತ್ಯಂತ ಸಮೃದ್ಧಿಶಾಲಿಗಳು ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಆತ್ಮೀಯರೆಲ್ಲ ಬಂಧುಗಳೇ, ಜೊತೆಗೂಡಿ ಆಗಮಿಸಿರ್ತಕ್ಕಂಥ ಸಹೋದರ ಸಮಾಜದ ಎಲ್ಲ ನನ್ನ ಬಂಧು ಮಿತ್ರ, ಈಗಾಗಲೇ ಮಾತನಾಡುವಂತ ಸಂದರ್ಭದಲ್ಲಿ ನೋಡಿ, ನಮಗೆ ಶಾಸಕರೇ ತಾವು ದಯವಿಟ್ಟು ಕೇಳಬೇಕು, ಈ ತರೀಕೆರೆ ಕುರುಬ ಸಮಾಜದ ವತಿಯಿಂದ ಮಾಡಲಾದ ಈ ವರ್ಷ ರಮೇಶ್ ಅವರು ಹೇಳಿದ್ರು, ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದೀವಿ ಅಂತ. ಕಳೆದ 3 ವರ್ಷ ಕುರುಬ ನೌಕರರ ಸಂಘ ಈ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿ ಅವರಿಗೆ ಸನ್ಮಾನಿಸಿ ಅವರ ಕುಟುಂಬದವರಿಗೆ ಉತ್ತೇಜನ ನೀಡುವುದರ ಮುಖೇನ ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದೆ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಈ ಕಾರ್ಯಕ್ಕೆ ಅತ್ಯಂತ ಆರ್ಥಿಕವಾಗಿ ಸಹಾಯವನ್ನು ವ್ಯವಸ್ಥೆ ಮಾಡ್ತಿರ್ತಕ್ಕಂಥವ್ರು ಪಕ್ಕದ ತಾಲೂಕಿನ ಚೌಳಿಯೂರಿನ ತಿಪ್ಪೇಶಪ್ಪನವರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೂ ಸಹ ಹೆಮ್ಮೆ ಇದೆ, ಅವ್ರು ನಮ್ಮ ಜಿಲ್ಲೆಯವರು ಅಂತ. ನಾನು ತರೀಕೆರೆ ತಾಲೂಕಿನವರು ಅಂತಲ್ಲ, ಈಗ ನಮ್ಮ ಜಿಲ್ಲೆಯ ಒಬ್ಬ ನೌಕರ ವರ್ಗದವರು. ಅವ್ರು ಹೇಳಿದ್ರು, ಬಾಲ್ಯದಲ್ಲಿ ತೂಕ ಮತ್ತು ನಾನು ಬಾಲ್ಯದಲ್ಲಿ 7ನೇ ಕ್ಲಾಸ್ ನಂತರ ತೂಕ ಮತ್ತು ಅಳತೆ ಇಲಾಖೆ ನಂತರ ಸೇರ್ಕೊಂಡೆ, ತೂಕವಾಗಿ ಬರ್ಲಿಲ್ಲ, BBMP ತೂಕ ಹಿಡೀತು, ಆ ತೂಕ ಹಿಡಿತಕ್ಕ ತಂದಿದೆ. ಹೌದಾ ಸರ್? ಈ ತಿಪ್ಪೇಸ್ವಾಮಿಯವರು ಈ ವ್ಯವಸ್ಥೆಯಡಿಗೆ, ಈ ವ್ಯವಸ್ಥೆಗೆ ಕನಕರ ಯುವಕ ಬಳಗಕ್ಕೆ ಇವತ್ತು ನಮಗೆ ಸಹಾಯವನ್ನು ಮಾಡೋದ್ರ ಮುಖೇನ ನಮಗೆ ಒಂದು ಮಾರ್ಗದರ್ಶನ ಮಾಡಿದಂತಾಗಿದೆ.
ಏನ್ ಮಾಡಿದ್ರು, ಅವ್ರವ್ರ ಕೆಲಸ ಕಾರ್ಯಗಳನ್ನೆಲ್ಲ ಹೇಳಿದ್ದಾರೆ. ನಾನು ಜಾಸ್ತಿ ಟೈಮ್ ತೊಗೊಳಲ್ಲ. ನಾನು ಎರಡೇ ಎರಡು ಮಾತು ಹೇಳೋದು. ಮೊದಲು ನಾನು ಕೂಡ ಒಂದು 10th 12th ಆದ ತಕ್ಷಣ ನನಗೆ ಕೂಡ ಒಂದೊಂದು ಸನ್ಮಾನಗಳು ಮಾಡಿದ್ರು. ಆದರೆ ನನಗೇನಿದ್ದು ಅಂತಂದ್ರೆ ಆ ಟೈಮಲ್ಲಿ ನನಗೂ ಒಂದು ಗುರಿ ಇರಲಿಲ್ಲ. ಮೊದಲು ನಮ್ಮೂರಲ್ಲಿ ನಾರ್ಮಲ್ ಆಗಿ ಏನ್ ನಡೆಯೋದು ಅಂತಂದ್ರೆ ಎಲ್ಲರೂ ಇಂಜಿನಿಯರಿಂಗ್ ಮಾಡು ಅಥವಾ MBBS ಮಾಡು, ಇದೇ ನಮ್ಮ ಊರಲ್ಲಿ ಅತಿ ಹೆಚ್ಚಾಗಿ ಎಲ್ಲರೂ ಪ್ರೋತ್ಸಾಹ ಕೊಡೋದು. ಆದ್ರೆ ಯಾರು ಕೂಡ ನೀನು UPSCಗೆ ಹೋಗು, ಸಿವಿಲ್ ಸರ್ವಿಸ್ ನೋಡು ಆಗು, ಆರ್ಮಿ ಆಫೀಸರ್ ಆಗು, ಸೈಂಟಿಸ್ಟ್ ಆಗು ಅಂತ ಯಾರು ಹೇಳಲ್ಲ. ಅಟ್ ಪ್ರೆಸೆಂಟ್ ಈಗಲೂ ಕೂಡ ಇಸ್ರೋದಲ್ಲಿ ನಮ್ಮ ಸೈಂಟಿಸ್ಟ್ ಯಾರು ಇದ್ದಾರಾ? ಇಲ್ಲ. ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಅದರಲ್ಲಿ ಇದ್ದಾರಾ? ಇಲ್ಲ. IITs ಅಲ್ಲಿ ಇದ್ದಾರಾ? IITs ಅಲ್ಲಿ ಸ್ವಲ್ಪ ಇದ್ದಾರಾ? IIMs ಅಲ್ಲಿ ಇದ್ದಾರಾ? ಜಾಸ್ತಿ ಇಲ್ಲ. ಒಂದ್ ಹೇಳೋದು ಏನಂತಂದ್ರೆ, ನನಗೂ ನಾನು UPSCಗೆ ಟ್ರೈ ಮಾಡಬೇಕು ಅಂತ ನಾನು ಸ್ಟಾರ್ಟ್ ಮಾಡಿದ್ದೆ ಸೆಕೆಂಡ್ ಇಯರ್ ಇಂದ. ಮೊದಲು ಸಿವಿಲ್ ಸರ್ವಿಸಸ್ ಪ್ರಿಪೇರ್ ಆಗೋಣ ಅಂತ ಹೋದೆ, ಆದ್ರೆ ಯಾಕೋ ಅದರಲ್ಲಿ ಅಷ್ಟೊಂದು ಮಜಾ ಬಿಟ್ಟೆ. ಅದಾದ ತಕ್ಷಣ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಿಗೆ ಜಾಯ್ನ್ ಆಗಬೇಕು ಅಂತ ಓದಕ್ಕೆ ಸ್ಟಾರ್ಟ್ ಮಾಡಿದೆ, ಅದು ಇಷ್ಟ ಆಗ್ಲಿಲ್ಲ, ಬಿಟ್ಟೆ. ಅದಾದ್ಮೇಲೆ ನಾನು ಸ್ಟಾರ್ಟ್ ಮಾಡಿದ್ದೆ combined defence service CDS. So ಅದ್ರಲ್ಲಿ ಏನೋ ಒಂಥರ ಖುಷಿ ಸಿಗ್ತಾ ಇತ್ತು ನನಗೂ ಕೂಡ, ಅದ್ರಲ್ಲಿ ಮೋಟಿವೇಶನ್ ನನಗೆ ಬರ್ತಾ ಇತ್ತು. ಅದೊಂದು ಆರ್ಮಿ ಆಫೀಸರ್ ಹಾಕೋ ಒಂದು ಯೂನಿಫಾರ್ಮ್ ನೋಡಿದ್ರೆ ಸಾಕಿತ್ತು ನನಗೆ, ನಾನು ಹೇಗೆ ಓದ್ತಿದ್ನೋ ನನಗೆ ಗೊತ್ತಾಗ್ತಿರಲಿಲ್ಲ, ಆ ಥರ ಓದ್ತಿದ್ದೆ ನಾನು. ಅದರಿಂದಾಗಿ ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಒಂದು ಅನ್ಕೊಳ್ಳೋದು ನಮಗೆ ಸಮಯ ಅಭಾವ ಇದೆ ಅಂತ, ಟೈಮ್ ನಮಗೆ ಜಾಸ್ತಿ ಇಲ್ಲ. ನನ್ನ ಜೊತೆ ಎಷ್ಟೊಂದು ಜನ ಕಾಂಪೀಟ್ ಮಾಡಿದವರು 6ನೇ ಕ್ಲಾಸಿಂದನೇ ಓದ್ಕೊಂಡ್ ಬಂದಿದ್ದಾರೆ CDS exam ಕೊಡೋಕೆ. ನಾನು 22 ವರ್ಷ ಇದ್ದಾಗ ನಾನು ಮಾಡಿದ್ದು, ಓದಬೇಕು, ನಾನು CDS clear ಮಾಡಬೇಕು ಅಂತ. ನನಗಿದ್ದಿದ್ದೇ ಎರಡು ಅಟೆಂಪ್ಟ್, ಇದ್ದಿದ್ದೇ ಎರಡು ಅಟೆಂಪ್ಟ್ ನಂದು. ಫಸ್ಟ್ ಟೈಮ್ ಎಕ್ಸಾಮ್ ಕೊಟ್ಟೆ, ಎಕ್ಸಾಮೇ ಕ್ಲಿಯರ್ ಆಗಿಲ್ಲ, ಏನು ಮಾಡೋದು? ಆದರೆ ನಾನು ಕೂಡ ಬಿಡ್ಬೋದಿತ್ತು, ಏ ಇದಾಗಲ್ಲ, ಇನ್ನು ಒಂದೇ ಒಂದು ಅಟೆಂಪ್ಟ್ ಇದೆ, ಏನಾಗುತ್ತೆ ಅಂತ. ಆದರೆ ನಾನು ತಲೆ ಕೆಡಿಸ್ಕೊಳ್ಳ, ನನಗಿದ್ದಿದ್ದು ಒಂದೇ, ನಾನು ಆಫೀಸರ್ ಆಗಬೇಕಷ್ಟೇ. ಸೆಕೆಂಡ್ ಅಟೆಂಪ್ಟಲ್ಲಿ ರಿಟರ್ನ್ ಕ್ಲಿಯರ್ ಆಯಿತು. ನನಗೆ ಸಿಕ್ಕಿದ್ದು ನಮ್ಮ ಸೀನಿಯರ್ ಒಬ್ರಿದ್ರು, ಅವ್ರ ಹತ್ರನೇ ನಾನು ಗೈಡೆನ್ಸ್ ತಗೊಳ್ತಾ ಇದ್ದೆ ಅವಾಗವಾಗ. ಯಾಕಂತಂದ್ರೆ ನಮ್ದ್ರಲ್ಲಿ ಇಂಟರ್ವ್ಯೂವೇ ನಿಜವಾದ ಟಫೆಸ್ಟ್ ಪಾರ್ಟ್ ಇರೋದು, ಅದಕ್ಕೋಸ್ಕರ ಅವ್ರ ಹತ್ರ ಗೈಡೆನ್ಸ್ ತಗೊಳ್ತಾ ಇದ್ದೆ. ಅವರು ಹೇಳ್ತಾ ಇದ್ರು, ನಂದು 34 SSB Prayagraj ನಂದು ಇಂಟರ್ವ್ಯೂ ಮಾಡೋಂಥ ಜಾಗ. ಅವ್ರು ಹೇಳಿದ್ರು, ಲೋ ನಂದು ಕೂಡ ಫಸ್ಟ್ ಅಟೆಂಪ್ಟಲ್ಲಿ 34 SSB ಬಿದ್ದಿತ್ತು, ನಂದು ಕ್ಲಿಯರ್ ಆಗಿಲ್ಲ, ನೋಡ್ಕೋ ಹುಷಾರು ಅಂತ ಹೇಳಿದ್ರು. ಆದ್ರೆ ನನಗನ್ಸಿದ್ದು ಒಂದೇ, ನಾನು ಈಗ ಪ್ರೂವ್ ಮಾಡಲಿಲ್ಲ ಅಂತಂದ್ರೆ ಇನ್ನು ಯಾವಾಗ ಪ್ರೂವ್ ಮಾಡ್ತೀನಿ, ನಾನು ಈಗ ಸಾಧಿಸಿಲ್ಲ ಅಂದ್ರೆ ಇನ್ನು ಯಾವಾಗ ಸಾಧಿಸ್ತೀನಿ ಅಂತ ಒಂದೇ ಅನ್ಸಿದ್ದು ನನಗೆ. ಸೊ ಫಸ್ಟ್ ಅಟೆಂಪ್ಟಲ್ಲಿ 34 SSB ನಾನು ಕ್ಲಿಯರ್ ಮಾಡ್ಕೊಂಡೆ. ಅದರಲ್ಲೂ ಫ್ರೆಶರ್ 100 ಸೀಟಲ್ಲಿ ಎಲ್ಲೋ ಒಬ್ರು ಇಬ್ರು ಫ್ರೆಶರ್ಸ್ ಇರ್ತಾರೆ ಅಷ್ಟೇ. ಅದರಲ್ಲಿ ನಾನು ಕೂಡ ಒಬ್ಬ ಫ್ರೆಶರ್ ಆಗಿ ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ಕೊಂಡೆ. ನಾವು ಅದೇ ಯಾವತ್ತೂ ಕೂಡ ನಮಗೆ ಟೈಮ್ ಕಮ್ಮಿ ಇದೆ ಅಂತ ಅನ್ಕೊಳ್ಳೇಬೇಡಿ. ನಿಮಗೆ ನಿಜವಾಗ್ಲೂ ಆ ಫೀಲ್ಡಲ್ಲಿ ಹೋಗುವಂತ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಪಕ್ಕ ಅದೆಷ್ಟೇ ಟೈಮ್ ಕಮ್ಮಿ ಇದ್ರೂ ನೀವು ಕ್ಲಿಯರ್ ಮಾಡೇ ಮಾಡ್ತೀರಾ. ಇನ್ನೊಂದೇನಂತಂದ್ರೆ, ಫೀಲ್ಡ್ ಮಾರ್ಷಲ್ ಸ್ಯಾಮ್ ಮಾನೆಕ್ಷ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಆ yes man is an horrible man. ಪ್ರತಿಯೊಬ್ಬ ಯಾವ ಪರ್ಸನ್ ನಾವು ಸೋಲ್ಸಕ್ಕಾಗಲ್ಲ ಅಂತಂದ್ರೆ, ಎಲ್ಲದಕ್ಕೂ ಯಾರು ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾನೆ ಅವ್ರನ್ನ ನಾವು ಯಾವತ್ತೂ ಸೋಲ್ಸಕ್ಕಾಗಲ್ಲ. ಯಾಕಂತಂದ್ರೆ ಅವನು ಈಗ ಯಾರೇ ಒಬ್ರು ಮಾತಾಡ್ಲಿ, ಅವ್ರು ಹೇಳಿದ ತಕ್ಷಣ, ಅವ್ರು ಮಾತಾಡಿದ ತಕ್ಷಣ ಅದನ್ನ ಸರಿ ಅಂತ ಅವ್ನು ಒಪ್ಕೊಳ್ಳಲ್ಲ. ಅಂದ್ರೆ ಹೇಳ್ಕೊಳಕ್ ಮಾತ್ರ ಹೌದು ಅಂತ ಹೇಳಿರ್ತಾನೆ, ಆದ್ರೆ ಅವನು ನಿಜವಾಗ್ಲೂ ಅದನ್ನ ನಂಬಿರಲ್ಲ. ಯಾಕಂತಂದ್ರೆ ಅವನು ಅದನ್ನ ಅರ್ಥ ಮಾಡ್ಕೊಳಕ್ ಅವನೇ ಟ್ರೈ ಮಾಡ್ತಾನೆ. ಬೇರೆ ಕಡೆಯಿಂದ ಎಲ್ಲ ಮಾಹಿತಿನ ಅವನೇ ಕಲೆ ಹಾಕಿ ಅದು ರಿಯಲ್ ಆಗಿ ಸರಿ ಇದೆಯಾ ತಪ್ಪಿದ್ಯಾ ಅಂತ ಅವನೇ ಅರ್ಥ ಮಾಡ್ಕೊಂಡು ಅವ್ನು ಮುಂದೆ ಕೆಲಸ ಕಾರ್ಯಗಳನ್ನ ಮಾಡ್ತಾನೆ. ಅದೇ ರೀತಿ ನಾವು ಕೂಡ ಯಾವ ರೀತಿ ಎಸ್ ಮ್ಯಾನ್ ಅಂತ ಇದೆ, ನಾವು ಪ್ರತಿಯೊಂದು ಮಾಹಿತಿನೂ ಕೂಡ ನಾವು ಅರ್ಥ ಮಾಡ್ಕೊಂಡು ಅದು ಸರಿ ಇದೆಯಾ ತಪ್ಪಿದೆಯಾ ಅಂತ ಅರ್ಥಕೊಂಡ್ಮೇಲೆ ಮಾತ್ರ ಮುಂದೋಗ್ಬೇಕು. ಆ ರೀತಿ ಮುಂದಿನ ವಿದ್ಯಾರ್ಥಿಗಳು ಕೂಡ ಅದೇ ತರ ಇರಬೇಕು ಅಂತ ನನ್ನೊಂದು ಭಾವನೆ. ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ, ನೌಕರ ಸಂಘದವರಿಗೂ ನನ್ನ ಅಭಿನಂದನೆಗಳು, ಧನ್ಯವಾದಗಳು. Thank you.
ಬಡ ಕುಟುಂಬದಿಂದ ಬಂದಂತ ಹುಡುಗ, ಹೇಗೆ ಈ ಒಂದು ಸಾಧನೆ ಮಾಡ್ದ ಅಂದ್ರೆ, ಅವ್ರು ಓದಿದ್ದು ವಸತಿ ಶಾಲೆಯಲ್ಲಿ. ನಮ್ಮ ವಿನಯ್ ಸರ್ ಕೂಡ ವಸತಿ ಶಾಲೆಯಲ್ಲಿ ಓದಿದ್ದು. ಆ ವಸತಿ ಶಾಲೆಯಲ್ಲಿ ಇಂಡಿಪೆಂಡೆನ್ಸ್ ಇರುತ್ತೆ, ವ್ಯಕ್ತಿತ್ವ ವಿಕಾಸನಕ್ಕೆ ಅವಕಾಶ ಇರುತ್ತೆ. ಇವತ್ತಿನ ದಿನ ಸರ್ಕಾರ ಸಾಕಷ್ಟು ವಸತಿ ಶಾಲೆಗಳನ್ನ ತೆರೆದಿದೆ. ನಮ್ಮ ಬೆಟ್ಟಾವಳಿಕೆರೆ ಹತ್ರ ಇತ್ತೀಚೆಗಷ್ಟೇ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ತೆರೆದಿದೆ. ನೀವು ಆ ಶಾಲೆನ ಹೋಗಿ ನೋಡ್ಬೇಕು, ಬಹಳ ಅದ್ಭುತವಾಗಿ ಕಟ್ಟಡ ನಿರ್ಮಾಣ ಆಗಿದೆ. ಇವತ್ತಿನ ದಿನ ಯಾರಾದ್ರೂ ನಮ್ಮ ತಿಪ್ಪೇಶಪ್ಪನವರು ಹೇಳಿದ್ರು, ಅವರು ಪ್ರಶಸ್ತಿ ಅವರ ಪುರಸ್ಕೃತಕ್ಕೆ ಹೋದಾಗ ಆ ಕಡೆಯಿಂದ ಬಸ್ ಚಾರ್ಜ್ ಇರಲಿಲ್ಲ ಅನ್ನೋದು ಅವ್ರದ್ದು ಒಂದು ನೋವನ್ನ ಹೇಳಿದ್ರು. ಹೌದು, ನಾವು ಯಾವಾಗ್ಲೇ ಆದ್ರೂ ಈ ತರ ಒಂದು ಪ್ರತಿಭಾವಂತರಿಗೆ ಸನ್ಮಾನ ಮಾಡ್ಬೇಕಾದ್ರೆ ಹಣಕಾಸಿನ ಸೌಲಭ್ಯವನ್ನು.
ವಿವಿಧ ರೀತಿಯ ದಾನ, ಧರ್ಮ ಹಾಗೂ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಇವರು ಉತ್ತಮ ಸುಸಂಸ್ಕೃತರು, ಸಮಾಜ ಸೇವಕರು, ಒಳ್ಳೆಯ ಸದ್ಗುಣಗಳನ್ನು ಬೆಳೆಸಿಕೊಂಡು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಸಾಧನೆಯನ್ನು ಮಾಡಿರುತ್ತಾರೆ. ಅವರು ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕ. ಅವರ ಒಂದು ಇನ್ನೂ ಭವಿಷ್ಯ ಉಜ್ವಲವಾಗಿರಲಿ, ಉತ್ತಮವಾಗಿರಲಿ ಅಂತೇಳಿ ನಮ್ಮ ಕನಕ ನೌಕರರ ಬಳಗದಿಂದ ಎಲ್ಲರೂ ಕೂಡ ಆಶಿಸುತ್ತೇವೆ. ಆತ್ಮೀಯರೇ, ಈ ಒಂದು ಪ್ರಶಸ್ತಿಯನ್ನ ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷ ನಮ್ಮ ಸಮಾಜದ ಉತ್ತಮ ಸಾಧನೆ ಮಾಡಿರ್ತಕ್ಕಂಥ ಸಮಾಜ ಸೇವಕರಿಗೆ ಪ್ರತಿ
ಸನ್ಮಾನವನ್ನು ಸ್ವೀಕರಿಸಬೇಕು. ಈ ಸನ್ಮಾನ ಕಾರ್ಯಕ್ರಮವನ್ನ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರು, ಮಾನ್ಯ ಜನಪ್ರಿಯ ಶಾಸಕರು ಈ ಕಾರ್ಯಕ್ರಮವನ್ನು ಆಗಮಿಸಿ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ಕಾರ್ಯಕ್ರಮದ ವತಿಯಿಂದ ಅಭಿನಂದನೆಗಳು ಸರ್. ನೋಡಿ, ಎರಡನೇದಾಗಿ ಉಳಿದಂತ ಎರಡನೇ ಸಾಲಿಗೆ ಬರಬೇಕಾದಂತ ವಿದ್ಯಾರ್ಥಿಗಳು Rakshita TM, Aishwaryalakshmi, Shobha TL, Vanitha G Umesh, ಮೇಘನಾ U, Ramitha CP, Harshita TC, Shruti TS. ನೋಡಿ, ಎಡಭಾಗದಲ್ಲಿ ಈಗ ಹೇಳಿರ್ತಕ್ಕಂಥ ವಿದ್ಯಾರ್ಥಿಗಳು ಅಥವಾ ಪೋಷಕರು ದಯಮಾಡಿ ವೇದಿಕೆ ಎಡಭಾಗದಲ್ಲಿ ಬರಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ರಕ್ಷಿತಾ TM ತಂದೆ ಹೆಸರು ಮಂಜುನಾಥ್, ಐಶ್ವರ್ಯ ಲಕ್ಷ್ಮಿ.